ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ಸಿಂಪಲ್ಲಾಗಿ ಪಪ್ ಸ್ಲೀವ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಹೇಳಿ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ನಿನ್ನೆ ಒಂದು ವಿಡಿಯೋ ಒಳಗೆ ಕಾಲರ್ ನೆಕ್ ಇಟ್ಟು ಚೂಡಿನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂತ ಹೇಳಿ ತೋರಿಸ್ಕೊಡ್ಲತ್ತೀನಿ ನೋಡಿರಿ. ಇವಾಗ ನಾನು ಲೈನಿಂಗು ಮತ್ತು ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಲಾಕತ್ತೇನೆ ನೋಡಿರಿ. ಸೊ ನಾವು ನಾರ್ಮಲ್ ಸ್ಲೀವ್ಗೆ ಏನು ತೊಗೊಂಡಿರ್ತೀವಲ್ಲ ಅದಕ್ಕಿಂತನೂ ಡಬಲ್ ಫೋಲ್ಡ್ ಮಾಡಿ ತೊಗೊಂಡಿರೋದು ನೋಡಿ ನಾ ಹೇಳ್ತಾ ಇರೋದು. 6 ಇಂಚು ಎಕ್ಸ್ಟ್ರಾ ತೊಗೊಂಡೆ ನೋಡಿರಿ. ಇಲ್ಲ ನಿಮಗೆ ನೀರಿಗೆ ಜಾಸ್ತಿ ಬೇಕು ಬಟ್ಟೆ ಐತಿ ಅಂತಂದರೆ ಎಕ್ಸ್ಟ್ರಾನು ತೊಗೋಬೋದು ನೋಡಿರಿ. ನಾನು ರೆಡಿ ಬ್ಲೌಸ್ಗಿಂತನೂ ಒಂದು 6 ಇಂಚು ಆ ಸೈಡ್ 6 ಇಂಚು ಈ ಸೈಡ್ 6 ಇಂಚು ಅದನ್ನು ಎಕ್ಸ್ಟ್ರಾನ ತೊಗೊಂಡೆ ನೋಡಿರಿ. ಸೊ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸೆಂಟ್ರಿಗೊಂದು ನಾಚ್ ಹಾಕ್ತೇನೆ ನೋಡಿರಿ. ನಾನು 6 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ನಲ್ಲ ಆ ಸೈಡ್ ಕೂಡ ಒಂದು ನಾಚ ಹಾಕ್ತೇನೆ ನೋಡಿರಿ. ನಾವು ಸ್ಲೀವ್ನ ಅಟ್ಯಾಚ್ ಮಾಡಬೇಕಾದ್ರೆ ಬಟ್ಟೆ ಕಡಿಮೆ ಬಿದ್ದಿತ್ತು ಅಂತಂದ್ರೆ ಒಂದು ನೀರಿಗೆನ ಬಿಟ್ಟು ಹೊಲಿಗೆನ ತೆಗೆದು ಬಿಚ್ಚಿ ನಾವು ಅಲ್ಲಿ ಸರಿ ಮಾಡ್ಕೋಬೋದು ನೋಡಿರಿ. ಸೊ ಬ್ಲೌಸ್ ಪೀಸಸ್ ಹೊಲಿಬೇಕಾದ್ರೆ ಬಟ್ಟೆ ಕಡಿಮೆ ಇತ್ತು ಅಂತಂದ್ರೆ ನಮ್ಮ ಕಡಿಮೆನ ನೀರಿಗೆನ ಇಡ್ಬೋದು ನೋಡಿರಿ. ನಾನು ಇವಾಗ 1.25 ಇಂಚ್ ಆಗುವಷ್ಟು ಬಟ್ಟೆನ ತೊಗೊಂಡು ಮಡಿಕೆನ ಮಾಡ್ಲಾತೇನೆ ನೋಡಿರಿ. ಅಂದರೆ ನೀರಿಗೆನ ಮಾಡ್ಲಾಕತ್ತೇನೆ ನೋಡಿರಿ. ಇಲ್ಲ ನೀವು ಬಟ್ಟೆ ಕಡಿಮೆ ಇದೆ ಅಂದರೆ 1 ಇಂಚ್ ಒಳಗೆ ಒಂದೊಂದು ನೀರಿಗೆ ಕೊಡ್ಬೋದು ನೋಡಿರಿ. 1.25 ಇಂಚ್ ಅಂದರೆ ನಮಗೆ ನೀಟಾಗಿ ಚೆನ್ನಾಗಿ ಕಾಣಿಸ್ತಾವೆ ಅನ್ನೋದಕ್ಕೋಸ್ಕರ ಇಷ್ಟ ನಾನು ನೀರಿಗೆನ ಇಟ್ಟೆ ನೋಡಿರಿ. ನಾನು ನೀವು ಇಡ್ಬೇಕಂತಂದ್ರೆ ನಾವು ಪ್ಲೇನ್ ಬೇಕು ಅಂತಂದ್ರೆ ಆ ರೀತಿಯೂ ಇಡ್ಬೋದು ನೋಡಿರಿ. ನಾನು ನೋಡ್ಲಾಕ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಕೆಳಗಡೆ ಏನು ನಾನು ನೀರಿಗೆ ಇಟ್ಟಿದ್ನಲ್ಲ ಅದ್ರ ವಿರುದ್ಧ ಮುಖವಾಗಿ ನಾನು ಮೇಲಿನ ಸೈಡ ನೀರಿಗೆನ ಇಡ್ತಾ ಹೊಂಟೇನೆ ನೋಡಿರಿ. ನೀವು ನೋಡ್ತಾ ಇರ್ಬೋದು. ಸೊ ನಾನು ಈ ಕೆಳಗಡೆದು ನಾನು ಈ ರೀತಿಯಾಗಿ ಇಟ್ಟೇನೆ. ಇವಾಗ ವಿರುದ್ಧ ಮುಖವಾಗಿ ನಾನು ನೀರಿಗೆನ ಇಡ್ತಾ ಹೊಂಟೇನೆ ನೋಡಿರಿ. ಅಂತಂದ್ರೆ ನೋಡ್ಲಾಕ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಈ ರೀತಿಯಾಗಿ ನೀರಿಗೆನ ಇಟ್ಟೇನೆ ನೋಡಿರಿ. ಮತ್ತೊಂದು ಸ್ಲೀವ್ ಕೂಡ ಅದೇ ರೀತಿಯಾಗಿ 6 ಇಂಚ್ಗೆ ಮಾರ್ಕ್ ಹಾಕಿ ನಾಚ್ ಹಾಕ್ಲತ್ತೇನೆ ನೋಡಿರಿ ಎರಡು ಸೈಡನ್ನು. ಸೊ ಈ ರೀತಿಯಾಗಿ ನಾನು ನೀರಿಗೆನ ಇಡ್ಲಾತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲಾತಿರಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಪ್ರತಿಯೊಂದು ಏನು ವಿಡಿಯೋ ನೋಡ್ಲಾತಿರಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಇದು ಕೂಡ ಅದೇ ರೀತಿಯಾಗಿ ನಾನು ವಿರುದ್ಧ ಮುಖವಾಗಿ ನೀರಿಗೆನ ಇಡ್ತಾನೆ ಹೊಂಟೇನೆ ನೋಡಿರಿ. ಯಾಕಂತಂದ್ರೆ ಬೇಕು ಅಂತಂದ್ರೆ ನಾವು ಪ್ಲೇನಾಗಿ ಬೇಕು ಅಂತಂದ್ರೆ ಆ ರೀತಿಯೂ ಇಟ್ಕೋಬೋದು ನೋಡಿರಿ. ಇವಾಗ ನಾನು ಸ್ಲೀವ್ ಮುಂದ್ಗಡೆ ನೋಡಿರಿ, ನಾವು ಬಾಟಮ್ ಈ ರೀತಿ ಇತ್ತಲ್ಲ ಅದೇ ಕಲರ್ ಬಟ್ಟೆನ ತೊಗೊಂಡು ಈ ರೀತಿಯಾಗಿ ನಾನು ಫೋಲ್ಡ್ ಮಾಡಿ ಸ್ಟಿಚಿಂಗ ಮಾಡ್ತಾನೆ ನೋಡಿರಿ. ಬಾಟಮ್ ಯಾವ ಕಲರ್ ಇತ್ತಲ್ಲ ಅದೇ ಕಲರ ಬಟ್ಟೆನ ತೊಗೊಂಡು ನೋಡೋಕೆ ಒಂದು ಸ್ವಲ್ಪ ಲುಕ್ ಅನಿಸುತ್ತೆ ಅಂಥೇಳಿ ಈ ರೀತಿಯಾಗಿ ಮಾಡ್ಲಾಕತ್ತಾನೆ ನೋಡಿರಿ.
ಎರಡು ಸ್ಲೀವ್ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ತಾನೆ ನೋಡಿರಿ. ಇಲ್ಲ ನಿಮಗೆ ಪಪ್ ಜಾಸ್ತಿ ಬೇಕು ಅಂತಂದರೆ ನಾನು ಇವಾಗ 4.5 ಇಂಚು ಲೆಂತ್ ಐತೆ ನೋಡಿರಿ, ಇದು ಸ್ಲೀವ್ ಲೆಂತ ನೀವು ಜಾಸ್ತಿ ಇಟ್ಕೋಬೋದು ನೋಡಿರಿ. ಒಂದು ನಿಮಗೆ ಪಪ್ಸ್ ಬೇಕು ಅಂದರೆ 2.5 ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ಆಯಿತು, ನಿಮಗೆ ಚೆನ್ನಾಗಿ ಪಪ್ಸ ಕಾಣಿಸುತ್ತೆ. ಇವಾಗ ನಾನು ಪ್ಲೇನಾಗಿ ಅಷ್ಟೇ ನಾರ್ಮಲಾಗಿರಲಿ ಅಂಥೇಳಿ ಈ ರೀತಿಯಾಗಿ ಇಟ್ಟೆ ನೋಡಿರಿ. ಸೊ ಇವಾಗ ಅಳತೆ ಮಾಡ್ಲತ್ತಾನೆ ನೋಡಿರಿ. ಇವಾಗ 4.5 ಇಂಚ್ ಇದೆ ಅಲ್ಲ, ಇದಕ್ಕಿಂತನೂ ಒಂದು 2.5 ಇಂಚ್ ಎಕ್ಸ್ಟ್ರಾ ತೊಗೊಂಡ್ವಿ ಅಂತಂದರೆ ನಮಗೆ ಚೆನ್ನಾಗಿ ಕೆಳಗಡೆ ಏನಿದೆ ಅಲ್ಲ ನಮಗೆ ಡೌನಿಂಗ ಅಷ್ಟೇ ತೊಗೊಳ್ಳೋದು, ಮೇಲ್ಗಡೆ ಮಾತ್ರ ಜಾಸ್ತಿ ತೊಗೊಂಡ್ರೆ ನಮಗೆ ಪಪ್ಸ ತುಂಬ ಚೆನ್ನಾಗಿ ಕಾಣಿಸ್ತಾನೆ ನೋಡಿರಿ. ಇವಾಗ ಅಷ್ಟೇ ನಾನು ಪ್ಲೇನಾಗಿ ಪಪ್ ಸ್ಲೀವ್ನ ಇವಾಗ ನಾನು ನಿಮ್ಗೆ ತೋರಿಸ್ಕೊಡ್ಲಾಗ್ತದೆ ನೋಡಿರಿ. ಆರ್ಮ್ ಹೋಲ್ ಲೆಂತ್ ಎಷ್ಟಿದೆಯಲ್ಲ ಅಷ್ಟಕ್ಕೆ ಮಾರ್ಕ್ ಹಾಕಿ ಇವಾಗ ನಾನು ಆ ಸೇಪ್ನ ತೆಗಿಲಾಕತ್ತೇನೆ ನೋಡಿರಿ. ಇಲ್ಲ ಮೊದಲಿಗೆ ತೆಗಿಬೇಕಂದ್ರೆ ನಮ್ಗೆ ನೀರಿಗೆ ಇಡಬೇಕಾದ್ರೆ ಕನ್ಫ್ಯೂಸ್ ಆಗ್ತೈತಿ. ಹೀಗಾಗಿ ನಾವು ಎಲ್ಲ ರೆಡಿ ಆದ ನಂತರ ಈ ರೀತಿಯಾಗಿ ನಾವು ಇಟ್ಟರೆ ಯಾವುದೇ ಕನ್ಫ್ಯೂಷನ್ ಆಗಿಲ್ಲ ನೋಡಿರಿ. ಇವಾಗ ಸ್ಟಿಚ್ ಹಾಕ್ತೀನಿ. ಇನ್ನೂ ನಾನು ಫ್ರಂಟ್ ಸೈಡ ಸ್ಲೀವ್ದು ಇನ್ನೂ ನಾನು ಸೇಪ್ ತೆಗ್ದಿಲ್ಲ ನೋಡಿರಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಒಳಗೆ ಯಾರೆಲ್ಲ ಟೈಲರಿಂಗ್ ಮಾಡ್ಲತ್ತಿರಲ್ಲ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಸಪ್ರೇಟಾಗಿ ತೋರಿಸ್ಲಕತ್ತಾನ ನೋಡಿರಿ. ಸೊ ಇವಾಗ ಸೇಪ್ ಹಾಕೋದು ಕಂಪ್ಲೀಟ ಆಯ್ತು ನೋಡಿರಿ. ಇವಾಗ ಫ್ರಂಟ್ ಸೈಡ ಸ್ಲೀವ್ನ ಯಾವ ರೀತಿಯಾಗಿ ಮಾರ್ಕ್ ಹಾಕೋದು ಅಂತ ಹೇಳಿ ತೋರಿಸ್ತೇನೆ ನೋಡಿರಿ. ಈ ರೀತಿ ಹಾಕೋದ್ರಿಂದ ಕನ್ಫ್ಯೂಸ್ ಆಗಂಗಿಲ್ಲ ನೋಡಿರಿ. ಕೆಲವೊಮ್ಮೆ ನಾವು ರೆಡಿ ಮಾಡಬೇಕಾಯ್ತು ಅಂತಂದ್ರೆ ಎರಡು ಒಂದೇ ಸೈಡ್ ಸ್ಲೀವ ರೆಡಿ ಆಗಿಬಿಡ್ತಾವೆ ನೋಡಿರಿ. ಈ ರೀತಿ ಮಾಡೋದ್ರಿಂದ ಅದು ಕೂಡ ಕನ್ಫ್ಯೂಷನೇ ಇರಂಗಿಲ್ಲ ನೋಡಿರಿ. ಸೊ ಇನ್ನೊಂದು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಬಟ್ಟೆನ ತೊಗೊಂಡು ಯಾವ ರೀತಿಯಾಗಿ ಮಾರ್ಕ್ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತೇನೆ ನೋಡಿರಿ ನಾನು. ಸೊ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಟು ನಾವು ವಿರುದ್ಧ ಮುಖವಾಗಿ ಈ ರೀತಿಯಾಗಿ ಇಟ್ಟು ನಾವು ಮಾರ್ಕ್ ಹಾಕಿದ್ವಿ ಅಂತಂದ್ರೆ ಆ ಸೈಡು ಎರಡು ತೋಳಿನ ಸ್ಲೀವ್ನ ರೆಡಿ ಮಾಡ್ಕೋಬೋದು ನೋಡಿರಿ. ಇಲ್ಲ ಅಂತಂದ್ರೆ ನಮ್ಗೆ ಕನ್ಫ್ಯೂಸ್ ಆಗಿ ಒಂದೇ ಸೈಡ ಆ ಸ್ಲೀವ್ ಎಷ್ಟೋ ಸಾರಿ ನಾವು ಕನ್ಫ್ಯೂಸ್ ಆಗಿ ಸ್ಟಾರ್ಟಿಂಗಲ್ಲಿ ಕಲಿಬೇಕಾಗಿದ್ರೆ ಕನ್ಫ್ಯೂಸ್ ಆಗಿ ಹಾಕಿರ್ತದೆ ನೋಡಿ. ಈ ರೀತಿಯಾಗಿ ನಾವು ವಿರುದ್ಧ ಮುಖವಾಗಿ ಫೋಲ್ಡಿಂಗ್ ಮಾಡಿ ಇಟ್ಟು ಮಾರ್ಕ್ ಹಾಕಿ ಈ ರೀತಿಯಾಗಿ ನಾವು ಕಟ್ ಮಾಡೋದ್ರಿಂದ ನಾವು ಯಾವುದೋ ಒಂದು ಕನ್ಫ್ಯೂಷನ ಬರಂಗಿಲ್ಲ ನೋಡಿರಿ. ಸೊ ಇವಾಗ ಕಂಪ್ಲೀಟ ಆಯ್ತು ನೋಡಿರಿ, ಎರಡು ಸ್ಲೀವ ರೆಡಿ ಆಯಿತು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಾಕತ್ತಾನೆ ನೋಡಿರಿ. ಈ ಒಂದು ಸಿಂಪಲ್ ಆಗಿರುವಂಥ ಸ್ಟಿಚಿಂಗ್ ನಿಮಗೆ ಇಷ್ಟ ಆಯಿತು ಪಪ್ ಸ್ಲೀವ್ ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತನ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಮತ್ತೆ ಒಂದು ನ್ಯೂ ಡಿಸೈನ್ದೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ಎಲ್ಲರಿಗೂ ಧನ್ಯವಾದಗಳು.